ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಘು ಮದುವೆ ಆಗ್ತದೆ. ಹಾಗಿದ್ರೆ ರಾಘು ಮದುವೆನ ನಿಲ್ಲಿಸೋದಕ್ಕೆ ಜಾನ್ಸಿ ಎಂಟ್ರಿ ಕೊಟ್ಟೆ ಬಿಟ್ರ. ಮದುವೆ ಮಂಟಪದಲ್ಲಿ ಮಹಾನ್ ಟೂವಸ್ಟ್ ಏನಾಯ್ತು ಏನ್ ಕಥ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಯಜಮಾನರ ಮೇಲೆ ಪ್ರೀತಿ ಆಗ್ಬಿಟ್ಟಿದೆ ಝಾನ್ಸಿಗೆ. ಝಾನ್ಸಿಗೆ ಹುಡುಗರು ಕಂಡ್ರೆ ಇಷ್ಟ ಇರ್ತಾನೆ ಇರಲಿಲ್ಲ. ಹುಡುಗರು ಕಂಡ್ರೆ ದಗ ದಗೈಸಿ ಉರಿದು ಹೋಗ್ತಾ ಇದ್ಲು. ಅಷ್ಟರ ಮಟ್ಟಿಗೆ ಗಂಡಸಿನ ದ್ವೇಷ ಆಗ್ಬಿಟ್ಟಿದ್ಲು ಇಲ್ಲಿ ಝಾನ್ಸಿ ಅಂತಾನೆ ಹೇಳ್ಬೋದು. ಅದೇ ಕಾರಣಕ್ಕೆ ಅಲ್ಲಿ ತಾತ ಮದುವೆ ಆಗ್ಲೇಬೇಕು ಅಂತ ದುಂಬಾಲ್ ಬಿದ್ದಾಗ ಇಲ್ಲಿ ಝಾನ್ಸಿ ಹಿಡಿದ ಅದೇ ಕಾಂಟ್ರಾಕ್ಟ್ ಮದುವೆ. ಆ ಒಂದು ಕಾಂಟ್ರಾಕ್ಟ್ ಮದುವೆ ಆಗೋದಕ್ಕೆ ಹರಕೆ ಕುರಿ ಅಂತ ಸಿಕ್ಕಿದ್ದ ರಾಘು. ಇಲ್ಲಿ ರಾಘು ಮೊದಲಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಝಾನ್ಸಿನ ಮದುವೆ ಆಗೋದಕ್ಕೆ ಕಾಂಟ್ರಾಕ್ಟ್ ಮ್ಯಾರೇಜ್ಗೆ ಒಪ್ಕೊಳ್ಳಿಲ್ಲ. ಆದರೆ ಯಾವಾಗ ಇಲ್ಲಿ ಝಾನ್ಸಿಯ ಹುಡುಗ ಒಳ್ಳೆಯವನು, ಅವ್ನು ಕರೆಕ್ಟಾಗಿರ್ತಾನೆ ಅಂತ ಅವಳಿಗೆ ಅನ್ನಿಸ್ತು, ಆ ಕ್ಷಣನೇ ಡಿಸೈಡ್ ಮಾಡ್ಕೊಂಡ್ಲು ರಾಘುನೇ ನನ್ನ ಕಾಂಟ್ರಾಕ್ಟ್ ಗಂಡ ಗಂಡ ಅಂತ. ಅದೇ ಕಾರಣಕ್ಕೋಸ್ಕರ ಆಕೆ ರಾಘುನ ಹೇಗೆಲ್ಲ ಲಾಕ್ ಮಾಡ್ಬೋದು ಆ ರೀತಿಯೆಲ್ಲ ಲಾಕ್ ಮಾಡಿದ್ರು. ಈ ಕಡೆ ರಾಘು ತಂಗಿ ಮದುವೆ ಮಾಡಬೇಕಾಗಿತ್ತು, ಅದಕ್ಕೆ ಕೋಟಿ ಕೋಟಿ ಹಣ ಬೇಕಾಗಿತ್ತು, ಆ ಕಡೆ ಕೆಲಸ ಕೂಡ ಹೋಯ್ತು. ಎಲ್ಲವನ್ನ ಕೂಡ ಇಲ್ಲಿ ಮಾಡಿದ್ದು ಝಾನ್ಸಿನೇ ಆಗಿರ್ತಾಳ. ಆ ಕಡೆ ತಂಗಿ ಮತ್ತೆ ಅಮ್ಮನ ಪ್ರೀತಿ ಗಳಿಸ್ಕೋಬೇಕು ಅಂತ ತಂಗಿ ಇಷ್ಟಪಟ್ಟ ಹಾಗೆ ಇಷ್ಟಪಟ್ಟಿದ್ದು ಹುಡುಗಂಗೆ ಮದುವೆ ಮಾಡೋಕೆ ಇಲ್ಲಿ ರಾಘ ರಾಘು ಒಪ್ಕೊಂಡ್ರು. ಜೊತೆಗೆ ಆ ಹುಡುಗನ ತಂಗಿ ಕೈ ಕಾಲಿರ್ಲಿಲ್ಲ ಅನಿತಾಗೆ, ಮಾತು ಬರ್ತಾ ಇರ್ಲಿಲ್ಲ. ಆ ಹುಡುಗಿನೂ ಕೂಡ ಮದುವೆ ಆಗೋದಕ್ಕೆ ಒಪ್ಕೊಂಡ್ರು ತಂಗಿಗೋಸ್ಕರ. ಆದ್ರೆ ಕೆಲಸ ಸಿಕ್ಕಿತ್ತು ರಾಘುಗೆ, ಹೇಗೋ ಕೆಲಸ ಸಿಕ್ತು, ಲೋನ್ ಕಟ್ಕೊಂಡು ಸಾಲ ತೀರಿಸ್ಬೋದು, ಕೋಟಿ ಸಾಲ ತಗೊಳ್ಳೋಣ ಅಂತ ಅನ್ಕೊಂಡ್ರು. ಆದ್ರೆ ಝಾನ್ಸಿ ಅದಕ್ಕೂ ಕೂಡ ಬ್ರೇಕ್ ಹಾಕಿದ್ರು. ಎಲ್ಲೂ ಕೂಡ ಸಾಲ ಸಿಗದಿರೋ ಹಾಗೆ ಮಾಡಿದ್ರು, ಸಿಕ್ಕಿರೋ ಕೆಲಸ ಕಳ್ಕೊಳ್ಳೋ ಹಾಗೆ ಮಾಡಿದ್ರು. ಫೈನಲಿ ಇಲ್ಲಿ ಮದುವೆಗೆ ದುಡ್ಡಿಲ್ಲ ಅಂದಮೇಲೆ ಈ ಕಡೆ ರಾಘು ಕಾಂಟ್ರಾಕ್ಟ್ ಮ್ಯಾರೇಜ್ಗೆ ಒಪ್ಕೊಳ್ಳೇಬೇಕು. ಹಾಗಾಗಿ ಇಲ್ಲಿ ಕಾಂಟ್ರಾಕ್ಟ್ ಮ್ಯಾರೇಜ್ ನ ಹಾಕೋದಕ್ಕೆ ರಾಘು ಒಪ್ಕೊಂಡಿದ್ದೆ. ಇಲ್ಲಿ ಝಾನ್ಸಿಯ ಕಾಂಟ್ರಾಕ್ಟ್ ಗಂಡನಾಗ್ಬಿಟ್ರು. ಜಸ್ಟ್ ಮೂವತ್ತು ದಿನಕ್ಕೆ ಶಾಸ್ತ್ರೋಕ್ತವಾಗಿ ರಾಮಾಚಾರ್ಯ ಪೌರೋಹಿತ್ಯದಲ್ಲಿ ಇಲ್ಲಿ ರಾಘವೇಂದ್ರ ಹಾಗೂ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಮದುವೆ ನಡೆದೇ ಹೋಯಿತು. ಒಂದು ತಿಂಗಳಲ್ಲಿ ಖಂಡಿತವಾಗ್ಲೂ ಕೂಡ ಸಾಕಷ್ಟು ಝಾನ್ಸಿಯ ಮನಸ್ಸು ಬದಲಾಯಿತು ಅಂತಾನೆ ಹೇಳ್ಬೋದು. ಮೂವತ್ತು ದಿನ ಆಗೋ ಟೈಮಲ್ಲಿ ಝಾನ್ಸಿಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ ರಾಘು ಮೇಲೆ ತನಗೆ ಲವ್ ಆಗಿದೆ ಅಂತ. ಆದರೆ ಯಾವಾಗ ಇಲ್ಲಿ ರಾಘು ಅವಳನ್ನ ಬಿಟ್ಟು ಹೋದ್ನೋ ಅವಳು ಆತನನ್ನ ಮಿಸ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡ್ಳು. ಜೊತೆಗೆ ಇಲ್ಲಿ ಝಾನ್ಸಿ ರಾಘವೇಂದ್ರನೇನು ಮಿಸ್ ಮಾಡ್ಕೋತಾ ಇದ್ಲು. ಆದರೆ ರಾಘವೇಂದ್ರ ಖಂಡಿತ ಯಾವುದೇ ರೀತಿ ಇಲ್ಲ, ಕಾಂಟ್ರಾಕ್ಟ್ ಮ್ಯಾರೇಜ್ ಮುಗೀತು, ಇನ್ನೇನೇ ಇದ್ರೂ ಕೂಡ ನಾನು ಅನಿತಾ ಮದುವೆ ಆಗಬೇಕು ಅಂತ. ಇದರ ನಡುವೆ ಅಲ್ಲಿ ರಾಘವೇಂದ್ರ ಒಳ್ಳೆತನನೂ ಏನು ಅನಿತಾಗೆ ಕೈಕಾಲು ಕೂಡ ಬಂತು, ಮಾತು ಕೂಡ ಬಂತು. ಇಷ್ಟು ದಿನ ತುಂಬಾ ಮುಗ್ಧವಾಗಿ ಇನ್ನೋಸೆಂಟಾಗಿ ನಡ್ಕೋತಿದ್ದಂಥ ಅನಿತಾ ಅಹಂಕಾರ ತೋರ್ಸೋಕೆ ಶುರು ಮಾಡಿಕೊಂಡ್ರು. ನಿಜವಾಗ್ಲೂ ಅವರ ತಂದೆ ತಾಯಿ ಅಣ್ಣಂಗೆ ಯಾಕಾದರೂ ಇವಳಿಗೆ ಕೈಕಾಲು ಬಂತು ಮಾತು ಬಂತು ಅನ್ಸೋಷ್ಟ್ರ ಮಟ್ಟಿಗೆ ಅವಳ ಅಹಂಕಾರ ಅವಳ ನೀಚತನ ಜಾಸ್ತಿ ಆಯಿತು ಅಂತ ಹೇಳ್ಬೋದು. ಆದರೆ ಮನೇಲಿ ಯಾರಿಗೂ ಕೂಡ ಗೊತ್ತಿಲ್ಲ, ಇನ್ಫ್ಯಾಕ್ಟ್ ರಾಘವೇಂದ್ರಗೂ ಗೊತ್ತಿಲ್ಲ ಇಲ್ಲಿ ಅನಿತಾ ನೇಚರ್ ಈ ರೀತಿಯಾಗಿದೆ ಅಂತ. ಯಾಕಂದರೆ ಇಲ್ಲಿ ಅನಿತಾ ಹುಟ್ಟಿದಾಗಿಂದ ಅದೇ ಒಂದು ಸ್ವಭಾವದ ಹುಡುಗಿ.
ಆದರೆ ಅವಳ ಬದುಕಲ್ಲಿ ಆದಂಥ ಅನಾಹುತ ಆಕೆ ಸೈಲೆಂಟ್ ಅನ್ನೋ ಹಾಗೆ ಸಾಫ್ಟ್ ಆಗುವ ಹಾಗೆ ಮಾಡಿತ್ತು. ಅವರ ತಂದೆ ತಾಯಿನೇ ಹೇಳೋ ಪ್ರಕಾರ ಅವಳು ಅಹಂಕಾರ ತೋರಿಸ್ದ, ಜೋರಾಗಿ ಮಾತಾಡ್ತಾ ಸಿಟ್ಟು ಮಾಡ್ಕೊಂಡಿರೋ ಟೈಮಲ್ಲಿ ಸ್ಟ್ರೋಕ್ ಆಗಿ ಈ ಒಂದು ಪರಿಸ್ಥಿತಿಗೆ ಆಕೆ ಬಂದಿದ್ಲು. ತನ್ನ ಒಂದು ಪರಿಸ್ಥಿತಿಗೆ ತಾನೇ ಕಾರಣ ಅಂತ ಅಂದ್ಕೊಂಡು ಶಪಿಸ್ತಾನೋ ಏನೋ ಸೈಲೆಂಟ್ ಇದ್ಲು. ಆದರೆ ಯಾವಾಗ ಎಲ್ಲ ಕೂಡ ಕೈಕಾಲು ಸರಿ ಹೋಗಿ ಮಾತು ಬಂತು, ಅವಳ ಹಳೆ ಗುಣಗಳು ಹಳೆ ಚಾಳಿಗಳು ಮತ್ತೆ ವಾಪಸ್ ಬಂತು. ಖಂಡಿತವಾಗ್ಲೂ ಈ ಕಡೆ ಅಣ್ಣಂಗಂತೂ ಅನಿತಾ ನೇಚರ್ ಸ್ವಲ್ಪ ಕೂಡ ಇಷ್ಟ ಆಗ್ತಾ ಇಲ್ಲ. ಈ ಕಡೆ ಅಪ್ಪ ಅಮ್ಮಂಗೆ ಏನಪ್ಪ ಇದು, ಇವಳ ನೇಚರ್ ಈ ರೀತಿ ಇದೆಯಲ್ಲ, ಏನು ಮಾಡೋದು, ಈ ರೀತಿ ಇದ್ರೆ ಹೋಗಿ ಬಾಳ್ತಾಳ ಇವಳು ಅನ್ನುವಷ್ಟರ ಮಟ್ಟಿಗೆ ಇಲ್ಲಿ ಕಸಬಿಸಿ ಆಗ್ತದೆ, ಯೋಚನೆ ಆಗ್ಬಿಟ್ಟಿದೆ ಇಲ್ಲಿ ಅಪ್ಪ ಅಮ್ಮಂಗೆ. ಆದರೂ ಕೂಡ ಮದುವೆ ಆದಮೇಲೆ ಸರಿ ಹೋಗ್ಬೋದು ಅಂತ ಹೇಳಿ ಅಪ್ಪ ಕೂಡ ಭಾವಿಸ್ತಿದ್ದಾರೆ. ಮದುವೆ ಆಗೋ ತನಕ ಹುಚ್ಚು ಬಿಡಲ್ಲ, ಹುಚ್ಚು ಬಿಡೋ ತನಕ ಮದುವೆ ಆಗಲ್ಲ ಅನ್ನೋ ರೀತಿ ಈಕೆ ಕೂಡ ಮದುವೆ ಆದಮೇಲೆ ಸರಿ ಹೋಗ್ಬೋದೇನೋ, ಮೊದಲು ಮದುವೆ ಆಗ್ಬಿಡ್ಲಿ ಅಂತ ಹೇಳಿ ಅಪ್ಪ ಅಮ್ಮ ಯೋಚನೆ ಮಾಡ್ಕೋತಾರೆ. ಅಲ್ಲಿ ಅರಿಶಿನ ಶಾಸ್ತ್ರ ಅನಿತಾಗ ಆಗ್ತಿದ್ರೆ ಇಲ್ಲಿ ರಾಘುಗೂ ಕೂಡ ಅರಿಶಿನ ಶಾಸ್ತ್ರ ಆಗ್ತದೆ. ಆದರೆ ಆತ ಕಡೆ ಜಾನ್ಸಿಗೆ ರಾಘವೇಂದ್ರ ಮೇಲೆ ಲವ್ ಆಗಿದೆ. ಆಕೆ ಇನ್ವಿಟೇಷನ್ ರಾಘವೇಂದ್ರ ಕೊಡೋಕೆ ಬಂದಾಗಲೂ ಕೂಡ ರಿಕ್ವೆಸ್ಟ್ ಮಾಡಿಕೊಂಡು, ಬೇಡ, ನೀನು ನನ್ನ ಗಂಡ, ನನ್ನ ಗಂಡನ ಹೇಗೆ ಬಿಟ್ಕೊಡ್ಲಿ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡುವುದಿಲ್ಲ ಅಂತ ಹೇಳಿ. ಆದರೆ ಇದು ಕಾಂಟ್ರಾಕ್ಟ್ ಮ್ಯಾರೇಜ್, ನನಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ರಾಘು ಬಂದುಬಿಟ್ರು. ಆದರೆ ಖಂಡಿತವಾಗ್ಲೂ ಕೂಡ ಜಾನ್ಸಿ ಮನದಲ್ಲಿ ರಾಘು ಆ ರೀತಿ ಹೇಳಿದ ತಕ್ಷಣ ಮನಸ್ಸಿಂದ ತೆಗೆದು ಹಾಕೋಕ್ಕಾಗತ್ತಾ? ಖಂಡಿತ ಇಲ್ಲ. ಆಕೆ ಮನಸ್ಸಾರಿ ಪ್ರೀತಿ ಮಾಡ್ತದಾಳೆ. ಆ ಸತ್ಯ ಅವಳಿಗೆ ಗೊತ್ತಾಗಿದೆ. ಅಲ್ಲಿಗೆ ಭೂಮಿ ಮತ್ತೆ ಅರ್ಜುನ್ ಬರೋದ್ರ ಮುಖಾಂತರವಾಗಿ ಅವರಿಬ್ರು ಬಂದಿದ್ದ ಇಲ್ಲಿ ಆ ಝಾನ್ಸಿ ಮನಸ್ಸಲ್ಲಿ ಆ ರಾಘವೇಂದ್ರ ಎಂಥ ಸ್ಥಾನವನ್ನ ಪಡ್ಕೊಂಡಿದ್ದಾನೆ, ಅವಳಿಗೆ ಅವನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತು ಮಾಡಿದೆ ಅವರು. ಆ ಕ್ಷಣದಿಂದ ರಾಘವೇಂದ್ರನ ಕ್ಷಣಕ್ಕೂ ಬಿಟ್ಕೊಡೋದಕ್ಕೆ ಇಷ್ಟಪಡ್ತಾ ಇಲ್ಲ ಝಾನ್ಸಿ. ಅದನ್ನ ರಾಘವೇಂದ್ರಗೆ ಹೇಳಿದ್ರೆ ರಾಘವೇಂದ್ರ ಅರ್ಥ ಮಾಡ್ಕೋತಿಲ್ಲ. ಆ ಕಡೆ ಫ್ರೆಂಡ್ ಕೂಡ ಹೇಳ್ತಿದ್ದಾರೆ, ನಿನ್ನ ಬದುಕಲ್ಲಿ ಇರ್ತಕ್ಕಂಥದ್ದು ಝಾನ್ಸಿ ಮಾತ್ರ, ಝಾನ್ಸಿನೇ ನಿನ್ನ ಹೆಂಡತಿ, ಯಾಕೆ ನೀನು ಒಪ್ಕೋತಾ ಇಲ್ಲ? ನೀನು ನಿಜವಾಗ್ಲೂ ಕೂಡ ಒಳ ಮನಸ್ಸಿನಿಂದ ನೋಡು, ಖಂಡಿತವಾಗ್ಲೂ ನಿನಗೂ ಕೂಡ ಅವ್ರ ಬಗ್ಗೆ ಪ್ರೀತಿ ಇದೆ. ನೀನು ಫ್ಯಾಮಿಲಿಗೋಸ್ಕರ ನಿನ್ನ ಒಂದು ನಿರ್ಧಾರವನ್ನು ಈ ರೀತಿ ನಡ್ಕೋತಾ ಇದ್ಯಾ, ಇಂಥ ನಿರ್ಧಾರವನ್ನು ಮಾಡಿದ್ಯಾ ಅನಿತಾನ ಮದುವೆ ಆಗೋದ್ರ ಬಗ್ಗೆ, ಆದರೆ ನಿನ್ನ ಮನಸ್ಸಲ್ಲಿರುವುದು ಕೂಡ ಝಾನ್ಸಿನೇ ಅಂತ ಹೇಳ್ತಿದ್ದಾರೆ. ಆದರೆ ರಾಘು ಅದನ್ನು ಒಪ್ಕೋತಾ ಇಲ್ಲ. ಆದರೆ ಕಣ್ಮುಚ್ಚಿ ಅರಿಶಿನ ಶಾಸ್ತ್ರದ ಸಮಯದಲ್ಲಿ ನಿನ್ನ ಹುಡುಗಿನ ನೆನ್ಕೋಣ ಅಂತ ಹೇಳಿ ಪಲ್ಲವಿ ಹೇಳೋದಕ್ಕೆ ಕಣ್ಮುಂದೆ ಬಂದಿದ್ದು ಬೇರೆ ಯಾರೂ ಅಲ್ಲ, ಝಾನ್ಸಿನೇ. ತಕ್ಷಣಕ್ಕೆ ಝಾನ್ಸಿ ಕಣ್ಮುಂದೆ ಬಂದರು ಅಂತ ಹೇಳಿ ಇಲ್ಲಿ ರಾಘುನೇ ಆಘಾತವಾಗ್ಬಿಡ್ತಾರೆ. ಆದರೆ ಫ್ರೆಂಡ್ಗೆ ತುಂಬ ಚೆನ್ನಾಗಿ ಗೊತ್ತಾಗ್ತದ ಇಲ್ಲಿ ರಾಘವೇಂದ್ರ ಕಣ್ಮುಂದೆ ಬಂದಿರೋದು ಝಾನ್ಸಿ, ಅದಕ್ಕೆ ಅವನು ತಬ್ಬಿಬ್ಬಾಗಿದ್ದಾನೆ ಅಂತ. ಆದರೆ ಇಲ್ಲಿ ರಾಘವೇಂದ್ರ ಕೊನೆ ಇಬ್ರು ತಂಗಿರಿಗೆ ಖಂಡಿತವಾಗ್ಲೂ ಅಣ್ಣ ಅನಿತಾನ ಮದುವೆ ಆಗೋದು ಇಷ್ಟ ಇಲ್ಲ, ಬೇರೆ ಯಾರ್ದೋ ಲಾಭಕ್ಕೆ ಅಣ್ಣನ ಬದುಕು ಹಾಳಾಗೋದು ಅವ್ರಿಗೆ ಇಷ್ಟ ಇಲ್ಲ. ಅದೇ ಕಾರಣಕ್ಕೋಸ್ಕರ ಮದುವೆ ಆಗಿರೋ ಝಾನ್ಸಿ ಜೊತೆನೇ ಇರಬೇಕು ಅಣ್ಣ ಅಂತ ಹೇಳಿ ಅವರಿಬ್ರು ಕೂಡ ಬಯಸ್ತಿದ್ದಾರೆ. ಇಲ್ಲಿ ರಾಘವೇಂದ್ರಗೂ ಕೂಡ ತಂಗಿ ಅಣ್ಣ ದಯವಿಟ್ಟು ಸ್ವಾರ್ಥಿಯಾಗಿ ಆಲೋಚನೆ ಮಾಡು, ಇಷ್ಟು ದಿನ ಎಲ್ರಿಗೂ ಕೂಡ ಬದುಕಿದ್ ಸಾಕು, ಖಂಡಿತವಾಗ್ಲೂ ನಿನ್ನ ಹೆಂಡತಿ ಝಾನ್ಸಿನೇ ಹೊರತು ಆ ಅನಿತಾ ಅಲ್ಲ, ದಯವಿಟ್ಟು ಈ ಬಾರಿ ಆದರೂ ನಿನ್ನ ಬಗ್ಗೆ ಯೋಚನೆ ಮಾಡಿ ಇಲ್ಲಿಂದ ಹೊಟ್ಟೋಗ್ಬಿಡುವಣ, ಅವ್ರ ಜೊತೆ ನೀನು ಚೆನ್ನಾಗಿ ಬದುಕಬೇಕು, ಏನೋ ಸ್ವಲ್ಪ ಸಮಸ್ಯೆ ಆಗ್ಬೋದು, ಅದು ಅದಕ್ಕದೇ ಸರಿ ಹೋಗುತ್ತೆ, ದಯವಿಟ್ಟು ಯೋಚನೆ ಮಾಡುವ ಅಂದಾಗ ಈ ಕಡೆ ರಾಘವೇಂದ್ರ ನಿರ್ಧಾರ ಜಸ್ಟ್ ತಂಗಿಯ ಬದುಕಾಗಿರಷ್ಟೇ ಬದುಕಾಗಿರುತ್ತೆ ಅಷ್ಟೆ. ಈಗೇನಾದರೂ ತಾನು ಮದುವೆ ಆಗಿಲ್ಲ ಅಂದರೆ ಖಂಡಿತ ತನ್ನ ತಂಗಿಯ ಬದುಕು ಏನಾಗುತ್ತೆ ಅನ್ನೋದು ಇಲ್ಲೇ ರಾಘವೇಂದ್ರಗೆ ತುಂಬ ಚೆನ್ನಾಗಿ ಗೊತ್ತದೆ. ಅದೇ ಕಾರಣಕ್ಕೋಸ್ಕರ ಅನಿತಾ ಮಾ ಅನಿತಾ ಮದುವೆ ಆಗೋ ನಿರ್ಧಾರನ ಹಿಂದೆ ತಗೋತಾ ಇಲ್ಲ. ಜೊತೆಗೆ ಅನಿತಾಗೂ ಕೂಡ ರಾಘವೇಂದ್ರ ಮಾತು ಕೊಟ್ಟಿದ್ದಾರೆ. ಅನಿತಾ ಬಾಳಲ್ಲಿ ತಾನೇ ಬೆಳಕಾಗಿರ್ಬೇಕು ಅಂತ ಹೇಳಿ ರಾಘವೇಂದ್ರ ಬಯಸ್ತಿದ್ದಾರೆ. ತಾನು ಕೊಟ್ಟಿರೋ ಮಾತನ್ನ ಯಾವುದೇ ಕಾರಣಕ್ಕೂ ತಪ್ಪೋದಿಲ್ಲ ಅಂತ ಕೂಡ ಹೇಳ್ತಿದ್ದಾರೆ. ಈ ಕಡೆ ಮನೆಗೂ ಕೂಡ ಬಂದು ಜಾನ್ಸಿ ರಿಕ್ವೆಸ್ಟ್ ಮಾಡ್ಕೋತಾಳೆ, ಆದರೂ ಕೂಡ ಯಾವುದೇ ರೀತಿಲೂ ಕೂಡ ಪ್ರಯೋಜನ ಆಗೋದಿಲ್ಲ. ಫೈನಲಿ ಇಷ್ಟು ದಿನ ಕಲ್ಲಾಗಿದ್ದಂತಹ ಜಾನ್ಸಿ ಶಿಲೆ ಆಗಿದ್ದಾರೆ. ಇದಕ್ಕೆ ಕಾರಣ ರಾಘವೇಂದ್ರ. ಫೈನಲಿ ರಾಘವೇಂದ್ರ ಮದುವೆ ಮಂಟಪಕ್ಕೆ ಹೋಗಿದ್ದಾಗಿದೆ. ಚೌಟ್ರಿಲಿ ಹಾರ್ಟ್ಲಿ welcome ಮಾಡ್ತಿದ್ದಾರೆ. ಇಲ್ಲಿ ಅನಿತಾ ಅಪ್ಪ ಅಮ್ಮ ರಾಘವೇಂದ್ರನ ಎಲ್ಲ ಶಾಸ್ತ್ರಗಳು ಕೂಡ ಶುರುವಾಗಿದ್ರೆ ಇಲ್ಲಿ ತನ್ನ ಪಿ ಎ ಜೊತೆ ಜಾನ್ಸಿ ಅದೇ ಮದುವೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾಳೆ. ಆ ಒಂದು ಬೋರ್ಡಲ್ಲಿರ್ತಕ್ಕಂಥ ಎಲ್ಲ ಹೆಸರುಗಳನ್ನ ಕೂಡ ಕಿತ್ತಾಕೋದ್ರ ಮುಖಾಂತರ ರಾಘವೇಂದ್ರ ಜೊತೆ ನಾನು ಮಾತ್ರ ಇರಬೇಕು, ನನ್ನ ಗಂಡನ ಹೆಸರಿನ ಜೊತೆ ಬೇರೆ ಯಾರ ಹೆಸರು ಕೂಡ ಇರೋದಕ್ಕೂ ನಾನು ಬಿಡುವುದಿಲ್ಲ, ಅಂದಮೇಲೆ ನನ್ನ ಗಂಡನ ಬದುಕಲ್ಲೂ ಕೂಡ ಯಾರು ಬಡೋದಕ್ಕೂ ಕೂಡ ಬಿಡುವುದಿಲ್ಲ ಅಂತ ಹೇಳಿ ಜಾನ್ಸಿ ರೆಬಲ್ ಆಗಿ ಎಂಟ್ರಿ ಕೊಡ್ತಿದ್ದಾಳೆ. ಫೈನಲಿ ಮದುವೆ ಮನೆಗೆ ಬಂದಂತಹ ಜಾನ್ಸಿ ಇಲ್ಲಿ ಎಲ್ಲ ರೀತಿಯ ಸತ್ಯವನ್ನ ಕೂಡ ರಿವೀಲ್ ಮಾಡಿ ತನ್ನ ಮಾಂಗಲ್ಯವನ್ನ ಉಳಿಸ್ಕೋತಾಳೆ. ಅಥವಾ ಇಲ್ಲಿ ಜಾನ್ಸಿಗೂ ಮೀರಿ ಅನಿತಾನ ಮದುವೆ ಆಗ್ಬೇಕಾಗತ್ತಾ ರಾಘವೇಂದ್ರ? ಮದುವೆಯಲ್ಲಿ ರೋಚಕ ತಿರುವುಗಳು ಇದೆ, ಖಂಡಿತ ರೋಚಕ ತಿರುವಿನೊಂದಿಗೆ ಕತೆ ಎತ್ತ ಸಾಗುತ್ತೆ ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.